ముగవ్ తాలోత ఈ దిను వైభవీ డాక్టర్ బాబాసాహెబ్ అంబేద్కర్ అవర జన్మదినాచరణి జయంతి కార్యక్రమం ఆచరణ మాతాతా గౌరవితవా ವಿಶೇಷವಾಗಿ ಈ ದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಲೋಚನೆಗಳು ಚಿಂತನೆಗಳು ಹೆಚ್ಚಾಗಿ ನಾವು ಮಾತಾಡ್ತೀವಿ ಆದ್ರೆ ಅದ್ರ ಪ್ರಕಾರ ನಡೆಯುವ ತುಂಬಾ ಕಷ್ಟ ಆಗಿಟ್ಟಿದೆ ನಾವು ಶತಶತಮಾನ ಹೋರಾಟಗಳು ಮಾಡ್ಕೊಂಡು ಬಂದು ಇವತ್ತು ಅವರ ಆಲೋಚನೆಗಳನ್ನ ಎಲ್ಲ ಒಂದು ಕಡೆ ನಾವು ಎಳ್ಳು ನೀರು ಬಿಟ್ಟು ಬಿಟ್ಬಿಟ್ಟಿದ್ವಿ ಇಲ್ಲಿ ಆ ಆಲೋಚನೆಗಳನ್ನ ಪಕ್ಕ ಸ್ವಕಸ್ ಬಿಟ್ಬಿಟ್ಟು ಈಗ ನಮ್ದೇ ಆದ ದಾರಿ ಯಾಕಂತ ಹೇಳಿದ್ರೆ ಇಲ್ಲಿ ಬೇರೆ ದಾರಿ ನೋಡ್ಕೋಬೇಕು ಆ ದಾರಿ ಆಗ್ಬೇಕು ಆ ಆ ರೀತಿ ಆಗಬಾರ್ದು ನಡೆದಂತ ನಡೀಬೇಕು ಅನ್ನೋ ಆಲೋಚನೆ ಮೇಲೆ ನಾವು ಅಂಬೇಡ್ಕರ್ ಅವ್ರನ್ನ ಅನುಸರಿಸಬೇಕಾಗ್ತದೆ ಮುಂದಿನ ನಮ್ಮ ಅವರು ಇಂತ ವಿಚಾರಗಳನ್ನ ಅನೇಕ ವೇದಿಕೆಗಳಲ್ಲಿ ಅಂಟ್ಕೊಂಡ್ರೆ ಅಂತ್ಕೊಂಡಿರ್ತಾರೆ ರಾಜ್ಯ ಪ್ರಮುಖರು ಮಹಾ ಮಹಾವಿದ್ಯಾವಂತು ಜ್ಞಾನವಂತರು ಸಮಾಜಕ್ಕೆ ಒಳ್ಳೆ ಸಂದೇಶವನ್ನ ಕೊಟ್ಟಂತ ನಾಳೆ ಸುಮಾರು ವೇದಿಕೆಯಲ್ಲಿ ಬಂದ್ಕೊಂಡರೆ ಒಂದು ಬಾಬು ಜಗಜೀವರ ಜಯಂತಿಯಲ್ಲಿ ಅವರ ಒಂದು ನಾಲ್ಕು ನೋಡಿಗಳು ತುಂಬಾ ಶಕ್ತಿಯುತವಾದಂತಹ ಮಾತುಗಳನ್ನು ಕೇಳಿದ್ದು ಇಡೀ ವಿಶ್ವದಲ್ಲೇ ಅತಿ ದೊಡ್ಡ ಬೃಹತ್ ಪ್ರಜಾಪ್ರಭುತ್ವ ರಾಷ್ಟ್ರ ಭಾರತ ಇಷ್ಟೊಂದು ಬೃಹತ್ ಪ್ರಜಾಪ್ರಭುತ್ವ ರಾಷ್ಟ್ರವಾಗಿ ರೂಪ ಪಡಲು ರೂಪ ಪಡ್ಕೊಳ್ಳಲು ಕಾರಣ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಒದಗಿಸಿದಂತಹ ಸಂವಿಧಾನ ಏನೋ ಒಂದು ಸಂವಿಧಾನ ಯಾವ ರೀತಿಯಾಗಿ ನಮ್ಮನ್ನ ಕಾಯ್ತಾ ಇದೆ ತನ್ನದಾನಕ್ಕೆ ಶಕ್ತಿ ಇದೆಯಾ ತನ್ನದಾನ ಶಕ್ತಿ ನಾವು ಕೊಟ್ಟಿದ್ದೀವಿ ಅಥವಾ ನಾವು ನಡೀತಾ ಇಲ್ಲ ತನ್ನದಾನ ಯಾವ ದಿಕ್ಕದಲ್ಲಿ ಸಾಕ್ತಾ ಇದೆ ನಾವ್ ಯಾವ ದಿಕ್ಕದಲ್ಲಿ ಪ್ರಜಾಪ್ರಭುತ್ವ ರಾಷ್ಟ್ರ ಒಂದು ನಿರಂಕುಶತ್ವದ ದಿಕ್ಕಿನಲ್ಲಿ ಸಾಕ್ತಾ ಇದೆ ಒಂದು ಮುಸ್ಕಿನಲ್ಲಿ ಪ್ರಭಾ ಪ್ರಜಾಪ್ರಭುತ್ವ ಒಂದು ನಿರಂಕುಶ ಪ್ರಭುತ್ವದ ರೂಪದಲ್ಲಿ ಯಾಕಂದ್ರೆ ವರ್ಷ ಮಾಡೋರ ಪರವಾಗಿ ಅಧಿಕಾರದಲ್ಲಿ ನಾವೇ ಮುಂದುವರಿಬೇಕು ನಮ್ಮ ಮಕ್ಕಳು ನಮ್ಮ ಮಕ್ಕಳು ನಾವೇ ನಿರಂತರವಾಗಿರ್ಬೇಕು ಇದು ಪ್ರಜಾಪ್ರಭುತ್ವ ರಾಷ್ಟ್ರ ಸಾಧ್ಯವೇ ಇಲ್ಲ ಅಂತ ಅನ್ಸ ನಿರಂಕುಷವಾದ ರಾಜ್ಯದಲ್ಲಿ ರಾಜವನ್ನ ಕುಂಟಾಗಿರ್ಲಿ ಕೂರ್ ಆಗಿರ್ಲಿ ಅವನು ಆಗಿರಲಿ ಅವನೇ ಆಗಿರಬೇಕು ರಾಜಕಾರಣ ಸೀಮಿತವಾಗಬೇಕಾಗಿದೆ ಪ್ರಭು ವಿಚಾರವಂತರು ಜ್ಞಾನವಂತರು ಈ ಸಮಾಜಕ್ಕೆ ನಾನಾ ರೀತಿ ಸಂದೇಶ ಕೊಡ್ತಕ್ಕಂಥವ್ರು ಈ ಸಮಾಜದ ಬಗ್ಗೆ ಕಾಳಜಿರ್ತಕ್ಕಂಥವರು ಕೋಟಿ ಜನರಿದ್ದಾರೆ ಆದ್ರೆ ಅವರ ಬಾಯಿಗೆ ಅವರ ಮಾತುಗಳಿಗೆ ಶಕ್ತಿ ಆಗಿದೆ ಇವತ್ತು ಯಾವ ಒಂದು ವಿಚಾರದ ಮೇಲೆ ಅವ್ರನ್ನ ಮುಂದಿಟ್ಟು ಸಮಾಜವನ್ನು ಒಡೆಯುವ ರೀತಿಯಲ್ಲಿ ಏನೋ ಜಾತಿ ಧರ್ಮಗಳ ಮಧ್ಯೆ ಜಾತಿ ಜಾತಿಗಳ ಮಧ್ಯೆ ಸಾಮರಸ್ಯ ಇಂದಿರೋ ಇಡೀ ವ್ಯವಸ್ಥೆಯನ್ನ ಕುಲಗಣಿಸಿ ಏನೋ ಯಾವ ಒಂದು ರೀತಿಯಲ್ಲಿ ಅಧಿಕಾರ ಅವರೇ ಇಟ್ಕೋಬೇಕು ಅವರೇ ನಡೆಸ್ಕೋಬೇಕು ಅವರೇ ಮುಂದುವರಿಬೇಕು ಸಂವಿಧಾನ ಹೆಸರಿಗೆ ಏನೋ ಭದ್ರವಾದ ಪ್ರವಾದಿ ಆಗಿದೆ ಅಂತ ಆದ್ರೆ ಅದ್ರ ಒಳಗಡೆ ಎಷ್ಟೊಂದು ಏನೋ ಇದು ನಡೀತಾ ಇದೆ ಸಂವಿಧಾನದ ಅಡಿಯಲ್ಲಿ ಅನ್ನೋದನ್ನ ನಾವು ನೋಡ್ತಾ ಇವೆ ಇದನ್ನೆಲ್ಲ ಕಾಲವಂತವರು ಸಮಾಜದ ಪ್ರಭುತ್ವರು ನಜ್ಞಾವಂತರು ಇದನ್ನೆಲ್ಲ ನೋಡ್ತಾ ಇರ್ತಾರೆ ಯಾರಿಗೆ ಸಾರ್ತಾ ಇದೆ ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಅಂಬೇಡ್ಕರ್ ಅವರ ಆಶಯಗಳೇನು ನಾವು ಅದನ್ನ ಯಾರಿಗೆ ಕಪಟ್ಟ ಹೋಗ್ತಾ ಇದೀವಿ ಅಂಬೇಡ್ಕರ್ ವಿಚಾರದಲ್ಲಿ ಏನೋ ಮಾತಾಡ್ತು ಅಂತ ನೋಡಿದ್ರೆ ಮೊನ್ನೆ ಮೊನ್ನೆವ್ರಿಗೂ ಮಾತಾಡಿದ್ರು ರಾಜಕಾರಣ ಎಷ್ಟು ಚೆನ್ನಾಗಿ ಒಂದು ಆಕ್ರೋಶ ಎರಡ ಎರಡೇ ಬಲವೇ ಮಠದಲ್ಲಿ ಬಂದ್ಬಿಟ್ಟು ರಾಷ್ಟ್ರಿಗೆ ಎಷ್ಟು ವರ್ಷಗಳಿಂದ ಸ್ವಲ್ಪವಾಗಿ ಕರ್ಕೊಂಡ್ ಬಂದ ನಾಯಕರೆಲ್ಲ ನಾವ್ ಎರಡಿಗೆ ನಾವು ಬಲವೆ ಎದ್ದು ಹಾಕ್ಬಿಟ್ಟು ಇಷ್ಟ ಈ ಸಂಘರ್ಷಗಳು ಈ ಹೋರಾಟಗಳು ಹುಟ್ಟಿದ ಏನೇ ಪ್ರಸರ ಈ ಸಂಘರ್ಷ ಬೇಕಾಗಿತ್ತು ತಾಮರಸಿನ ಸಮಾಜದಲ್ಲಿ ಬರ್ತಾ ಇದ್ದಂತ ನಮ್ಮ ಹಿರಿಯರು ನಮ್ಮ ಪೂಜ್ಯರು ನಮ್ಮ ತಲೆನಾಡುಗಳು ಅನ್ಯೋನ್ಯವಾಗಿ ಬರ್ತಾ ಇದ್ದಂತ ಸಮಾಜವನ್ನ ಇವತ್ತು ನಾವೇನೋ ಮಾಡ್ಬಿಡ್ತೀವಿ ಅಂತ ಹೇಳಿ ಕಟ್ಟಸ ಬಂದು ನಾಟಿಗೆ ಎಡಬಲ ಮಾಡಿಬಿಟ್ಬಿಟ್ರು ಇದಾ ಸಮಾಜ ಕಟ್ಟ ಕೆಲಸ ಈ ಮುಂದುವರೆದಿರ್ತಕ್ಕಂಥವ್ರನ್ನ ಅವರ ಸಹಕಾರ ತಗೊಂಡು ನಾವು ಮೇಲೆ ಅನ್ನೋ ಆಸೆಯಿಂದ ಮೇಲೆ ನಾವು ಮುಂದೆ ಮುಂದೆ ಅವ್ರನ್ನ ದಮನ ಮಾಡಿ ಅವ್ರನ್ನ ಸರ್ವನಾಶ ಮಾಡಿ ಅವ್ರನ್ನ ನಿಲ್ಲಿಸಿ ಏನೋ ಅವ್ರನ್ನ ತುಳಿದು ನಾವು ಮೇಲೆ ಬರ್ತೀವಿ ಅಂತ ಹೇಳಿದ್ರೆ ಆ ಸಮಾಜ ಒಳ್ಳೆ ಸಾಮರಸ್ಯವಾದ ಸಮಾಜ ಆಗೋ ಸಾಧ್ಯತೆ ಇಲ್ಲ ಅಂತ ಸಮಾಜ ಕಟ್ಟ ಕೂಡ ಆಗೋದೂ ಇಲ್ಲ ಸಮಾಜದಲ್ಲಿ ಸಾಮರಸ್ಯದಿಂದ ಗೌರವವಾಗಿ ಎಲ್ಲರೂ ಬದುಕಬೇಕು ಪ್ರಜ್ಞಾವಂತರಾಗಿ ಬದುಬೇಕು ಜಾತಿಗೋಸ್ಕರ ಧರ್ಮಕ್ಕೋಸ್ಕರ ಎಲ್ಲ ಬದುಕೊಂಡಿದ್ರೆ ಏನು ಇವತ್ತು ನಾವು ಸಮಾಜಕ್ಕೆ ಏನು ಕೊಡದೆ ಕೇವಲ ಹೋದ್ರೆ ಆ ಸಮಾಜ ದುರ್ಬಲ ಆಗ್ತದೆ ಏನೋ ಇಂಥ ಒಂದು ದಿಕ್ಕಲ್ಲಿ ಅಂಬೇಡ್ಕರ್ ಆಚರಣೆಗಳೊಂದಿಗೆ ಏನೋ ಅನೇಕ ಹಿರಿಯರ ಚಿಂತನೆಗಳೊಂದಿಗೆ ನಾವು ಮುನ್ನುಗ್ಬೇಕಾಗ್ತದೆ ಅಂತ ಸಮಾಜವನ್ನು ನೋಡೋಣ ಅನ್ನೋ ಪರಿಕಲ್ಪನೆಯಲ್ಲಿ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಜನ್ಮಿತಾಚಾರ ಆಚರಣೆ ಮಾಡ್ತೇವೆ ಇಂತಹ ಕಾಲಘಟ್ಟದಲ್ಲಿ ಇಂತಹ ದಿಕ್ಕಲ್ಲಿ ಸಂಘರ್ಷಗಳು ಹೋರಾಟಗಳು ನಡೀಬೇಕು ಹೊರತು ಜಾತಿಯಲ್ಲಿ ಮತ್ತು ಇವೆಲ್ಲ ಕೂಡ ಜಾತಿ ದಿವಸ ಉಳಿಯಲ್ಲಿ ಉಳಿಬಹುದು ಅಷ್ಟೇ ಅಂತ ಹೇಳ್ತಾ ನನ್ನ ನಾಲ್ಕು ಮಾತು ಮಾತಾಡ್ತಾನ ಮಾಡಿಕೊಟ್ಟ ನಾಲ್ಕು